ಇತ್ಯರ್ಥಪಡಿಸಿಕೊಳ್ಳಲು ಕಕ್ಷಿಗಾರರಿಗೆ ಅವಕಾಶವಿದೆ. ಕಾರಣ ಕಕ್ಷಿಗಾರರು ತಮ್ಮ ತಮ್ಮ ಪ್ರಕರಣಗಳು ರಾಷ್ಟ್ರೀಯ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳಬಹುದಾಗಿದೆ. ದಿನಾಂಕ 1-11-2020ಕ್ಕೆ ವಿಜಯಪುರ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಸೇರಿ ಒಟ್ಟು 68,604 ಸಿವಿಲ್ ಪ್ರಕರಣಗಳು, 44,800 ಕ್ರಿಮಿನಲ್ ಪ್ರಕರಣಗಳು ಹಾಗೂ 23,804 ಪ್ರಕರಣಗಳು ವಿಚಾರಣೆಗೆ ಬಾಕಿ ಇರುತ್ತದೆ. ಇದರಲ್ಲಿ ಇಲ್ಲಿವರೆಗೆ 7,875 ಪ್ರಕರಣಗಳು ರಾಜಿಗಾಗಿ ಗುರುತಿಸಲಾಗಿದೆ. ಇನ್ನೂ ಹೆಚ್ಚಿನ ಪ್ರಕರಣಗಳು ಸಹಿತ ರಾಜಿಗಾಗಿ ಸಂಬಂಧಪಟ್ಟ ವಕೀಲರು ಹಾಗೂ ಕಕ್ಷಿಗಾರರ ಜೊತೆ ಮಾತುಕತೆ ಮಾಡಿ ರಾಜಿಗಾಗಿ ಗುರುತಿಸುವ ಪ್ರಯತ್ನ ನಡೆದಿರುತ್ತದೆ. ಇನ್ನೂ ಹೆಚ್ಚಿನ ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ರಾಜಿ ಮುಖಾಂತರ ಇತ್ಯರ್ಥಗೊಳಿಸುವ ನಿರೀಕ್ಷೆ ಇದೆ. ಸದರಿ ದಿನಾಂಕ 14-12-2024ರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಕಕ್ಷಿಗಾರರು ರಾಜಿ ಸಂಧಾನ ಮುಖಾಂತರ ತಮ್ಮ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಸುವರ್ಣಾವಕಾಶ ಇರುತ್ತದೆ.
ಜನರಲ್ ಆಗಿ ಒಂದು ಹೇಳಿ ಅಂದ್ರೆ ಪ್ರಶ್ನೋತ್ತರ ಓದುತ್ತಿಲ್ಲ.
ಹ್ಞೂ.
ಜನರಲ್ ಆಗಿ ಅಂದ್ರೆ ವಿಡಿಯೋ ರೆಕಾರ್ಡ್ ಜನರಲ್ ಹೇಳಿ, ಉದ್ದೇಶ ಏನು, ಯಾವ ಕಾರಣಕ್ಕೆ ಮಾಡಕ್ಕೆ ಓದ್ಬೇಡ ಸರ್, ಹಂಗೆ.
ಹಾಂ, ಲೋಕ ಅದಾಲತ್ ಉದ್ದೇಶ, ಲೋಕ ಅದಾಲತ್ನಲ್ಲಿ ಇಬ್ಬರು ಕಕ್ಷಿಗಾರರಿಗೆ ಒಂದು ಸಮಾಧಾನಕಾರಕ ಅವಕಾಶ ಇದೆ. ಇಬ್ಬರು ಜನರು ಸಮಾಧಾನದಿಂದ ತಮ್ಮ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಂಡಲ್ಲಿ ಒಂದು ಕೇಸನ್ನು ಇತ್ಯರ್ಥವಾಗುತ್ತೆ. ಆದರೆ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ಇತ್ಯರ್ಥವಾದರೆ ಮೇಲ್ಮನವಿ ಇದೆ. ಅದರ ಮೇಲೆ ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಇದೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲುಮನವಿ ಮಾಡಲು ಅವಕಾಶ ಇದೆ. ಒಂದು ಕೇಸ್ ಮುಕ್ತಾಯವಾಗುತ್ತೆ ಅಥವಾ ಆದರೆ ಒಂದು ಪ್ರಕಾರ ಪೂರ್ಣವಾಗಿ ಒಂದು ಅವರಲ್ಲಿ ಇದ್ದಂಥ ಭಿನ್ನಾಭಿಪ್ರಾಯ ಮುಕ್ತಾಯವಾಗುವುದಿಲ್ಲ. ಈ ಒಂದು ರಾಜಿ ಮುಖಾನ ಇಬ್ಬರೂ ಕಕ್ಷಿಗಾರರಿಗೆ ಸಮಾಧಾನವಾಗುವ ಪೂರ್ವದಲ್ಲಿ ಈ ಮಧ್ಯಸ್ಥಿಕೆಯ ಮೂಲಕ ತಿಳಿ ಹೇಳಿ ಇತ್ಯರ್ಥ ಮಾಡಿದ್ದಲ್ಲಿ ಒಂದು ಅವರಲ್ಲಿ ಇದ್ದ ಸಮಸ್ಯೆ ಬಗೆಹರಿದು ಸಮಾಧಾನಕಾರಿ ಅವರು ವಾಸಿಸುವ ಅವಕಾಶ ಕಲ್ಪಿಸ್ತದೆ. ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಆದ ಪ್ರಕರಣಗಳಲ್ಲಿ ಮೇಲ್ಮನವಿ ಇರುವುದಿಲ್ಲ.
ನಾವು ನ್ಯಾಯಾಲಯದಲ್ಲಿ ಏನು ಪಾರ್ಟಿಗಳು ಏನು ನ್ಯಾಯಾಲಯ ಶುಲ್ಕ ಕಟ್ಟಿರ್ತಾರೆ, ಅದು ಸಂಪೂರ್ಣವಾಗಿ ವಾಪಸ್ ಅವ್ರಿಗೆ ಕೊಡುವ ಅವಕಾಶವಿದೆ. ಅವು ಕೊಡ್ತೇವೆ ನಾವು ಯಥಾರ್ಥವಾದಲ್ಲಿ.
ಈಗ ಕೆಲವು ಜಿಲ್ಲೆಗಳಲ್ಲಿ ಲೋಕ ಅದಾಲತ್ ಆಗ್ಯಾವ ಸರ್.
ಹ್ಞೂ.
ಅದರಲ್ಲಿ ಇದು ಡಿವೋರ್ಸ್ ಕೇಸ್ಗಳೊಳಗೆ ಬಂದಿರುವಂಥದ್ದು ಅವ್ರು ಮತ್ತೆ ವಾಪಸ್ ಕೂಡಿಸಿ ಸಮಜಾಯಿಸಿ ಅವ್ರು ಮಾಡುವಂಥ ವಾಪಸ್ ಕೊಡಿಸೋ ಪ್ರಯತ್ನಗಳು ಆಗ್ಯಾವ.
ಹ್ಞೂ. ಹಾಗೆ.
ಸುಮಾರು ಐದಾರು ಗಂಡ ಹೆಂಡತಿ ವಾಪಸ್ ಬಂದವು.
ಹಾಂ ಹಾಂ.
ಇಂಥ ಪ್ರಕರಣಗಳು ಹೆಚ್ಚಿಗೆ ಮಾಡುವ ರೀತಿಯಲ್ಲಿ ಅಂದ್ರೆ ಅದು ಡಿವೋರ್ಸ್ ಕಡಿಮೆ ಆಗಬೇಕು, ಹೆಚ್ಚಾಗಬೇಕು ಅಂದ್ರೆ ತಾವು ಉದ್ದೇಶ ತಾವೇನು ಮಾಡ್ತೀರಿ?
ಹಾಂ ಹಾಂ ಸರ್. ನಮ್ಮ ಒಂದು ಜಿಲ್ಲೆಯಲ್ಲಿ ಹೋದ ಸಾರಿ ನಾವು 10 ಈ ಒಂದು ಡೈವರ್ಸ್ ಪ್ರಕರಣಗಳಲ್ಲಿ ರಾಜಿ ಮಾಡಿಸಿ ಅವರಿಗೆ ಪುನಃ
ಜೊತೆಗೊಳ್ಳೋಕೆ ಅವಕಾಶ.
ಕೊಡಿಸಿ ಅವರಿಗೆ ಕಳಿಸಿದ್ದೇವೆ. ನಾವು ನಮ್ಮ ಒಂದು ಜಿಲ್ಲಾ ಪ್ರಾಧಿಕಾರದಿಂದ ಅವರಿಗೆ
ಸಿಹಿ ಕೊಟ್ಟು ಸಿಹಿ ಕೊಟ್ಟು ಹಾರವನ್ನು.
ಹಾಂ ಹಾರ ಸಿಹಿ ಕೊಟ್ಟು ಹಾರ ಹಾಕಿಸಿ ಒಂದು ಅವರ ಸುಖ ಜೀವ ನಡೀಲಿ ಅಂತ ಹಾರೈಸಿದಿರ್ತೇವೆ.
ಇದನ್ನ ಇದೇ ರೀತಿ ಈ ಸಲ ಇನ್ನು ಎಷ್ಟು ಕೇಸ್ ಬಂದವು, ಡಿವೋರ್ಸ್ ಕೇಸ್ ಬಂದವು, ಅದ್ರ ಯಾವ ಥರ ಅದನ್ನು ಏನು ಟ್ರೈ ಅವರು ಟ್ರೈ ಅವ್ರಿಗೆ ಮತ್ತೆ ಜೋಡಿಸುವ ರೀತಿಯಲ್ಲಿ ಮತ್ತೆ ಟ್ರೈ ಮಾಡ್ತೀರಿ, ಯಾವ ರೀತಿ ಕನ್ಸಲ್ಟ್ ಮಾಡ್ತೀರಿ?
ಹಾಂ. ಈ ನಮ್ಮ ಒಂದು ಯೂನಿಟ್ನಲ್ಲಿ ಪ್ರತ್ಯೇಕವಾದ 2 ಫ್ಯಾಮಿಲಿ ಕೋರ್ಟ್ಸ್ ಇವೆ. ಅಲ್ಲಿ ಹೆಚ್ಚಿನ ಪ್ರಕರಣಗಳಲ್ಲಿ ನಾವು ಈ ರೀತಿ ಒಂದು ಸಂಧಾನ ಮಾಡಿ ಹೋಗಿ ಅವ್ರನ್ನ ಪುನಃ ಜೋಡಿಸಿ ಒಂದು ಬಾಳ್ವೆ ಮಾಡುವ ಅವಕಾಶವನ್ನು ಕಲ್ಪಿಸ್ತೇವೆ. ಅದೇ ರೀತಿ ನಮ್ಮ ತಾಲೂಕುಗಳಲ್ಲಿಯೂ ಸಹ ಹಿರಿಯ ಶ್ರೇಣಿ ನ್ಯಾಯಾಲಯಗಳು ಇದೆ. ಅಲ್ಲಿಯೂ ಸಹ ಅವರು ಒಂದು ಮೇಂಟೆನೆನ್ಸ್ ಪ್ರಕರಣಗಳಲ್ಲಿ ಎಲ್ಲ ಒಂದು ಅದು ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ಅವರಿಗೆ ಜೋಡಿಸಿ ಒಂದು ಅವರು ಸುಖ ಜೀವನ ನಡೆಸಲು ಅವಕಾಶ ಮಾಡಿ ಕೊಡ್ತೇವೆ ನಮ್ಮ ಪ್ರಾಧಿಕಾರ ವತಿಯಿಂದ.
ಪರ್ಟಿಕ್ಯುಲರ್ಲಿ ಸರ್, ತಲಾಕ್ ಎಷ್ಟು ತಲಾಕ್ ಕೇಸಸ್, ತಲಾಕ್.
ಹಾಂ, ಯಾವುದು?
Same talaq, divorce same.
ಇಲ್ಲ ಇಲ್ಲ, ತಲಾಕ್ ಅಂದ್ರೆ ತಲಾಕ್ ಆದ್ಮೇಲೆ ಮತ್ತೊಂದ್ಸರಿ ಮ್ಯಾರೇಜ್ ಮಾಡಕ್ ಬರೋದಿಲ್ಲ. ಬೇರೆ ಮ್ಯಾರೇಜ್ ಮಾಡಿದ ಮೇಲೆ ಅದು ಹಿಂದಗಡೆ ಮಾಡಕ್ ಬರ್ತದೆ. ಇದು ನೀವು ಶರೀಯತ್ ಮೊಹಮ್ಮಡನ್ ಲಾ ಪ್ರಕಾರ ಸರ್, ಅದ್ರ ಸಲುವಾಗಿ ತಲಾಕ್ ಕೇಸಸ್ ಎಷ್ಟು ಅದಾವ?
ಹಾಂ, ಮೊಹಮ್ಮಡನ್ ಲಾ ಪ್ರಕಾರ, ಮೊಹಮ್ಮಡನ್ ಲಾ ಪ್ರಕಾರ ತಲಾಖದ್ದು
Case ಎಷ್ಟು ಎಷ್ಟು ಕೇಸಸ್
ತಲಾಕ್ ಕೇಸಸ್ ತಮ್ಮ ಕಡೆ ಇಲ್ಲಿ
ನಮ್ಮ ಜಿಲ್ಲೆಯಲ್ಲಿ ಮುಸ್ಲಿಮ್ದಲ್ಲಿ ಯಾವ
ಯಾವ ಇಲ್ಲ ಸರ್.
ಸರ್?
ಒಂದೆರಡು ಇದೆ ಸರ್, ಅವು ರಾಜಿಗೆ ಬರೋದಿಲ್ಲ. ಅವು
ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ.
ತಲಾಕ್ ಕೇಸ್ಗಳು ರಾಜಿಗೆ ಬರೋದಿಲ್ಲ.
ಈಗ ನಮ್ಮ ದೇಶದಲ್ಲಿ ಅದು ತ್ರಿಬಲ್ ತಲಾಕ್ ರದ್ದುಗೊಳಿಸಿದ್ದರಿಂದ ಅದು ಮಾನ್ಯತೆ ಇಲ್ಲ ಈಗ.
ರದ್ದುಗೊಳಿಸಿ
ಸರ್, ಲೋಕ ಅದಾಲತ್ನಲ್ಲಿ ಯಾವ ಥರದಂಥ ಕೇಸುಗಳು ಇತ್ಯರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಯಾವ ಥರದಂಥ ಕೇಸ್ಗಳನ್ನು ನೀವು ಅದರೊಳಗೆ ಸಾಧ್ಯ ಮಾಡ್ತೀರಿ?
ಈಗ ವಿಲ್ ಇದೆ, ವಿಲ್ ಇರ್ತವೆ, ನಮ್ಮ ದತ್ತು ಪತ್ರ ಇರುತ್ತೆ.
ಬ್ಯಾಂಕಿಂಗ್
ಅದರಲ್ಲಿ ಕ್ಲಿಷ್ಟವಾದ ನ್ಯಾಯಾಂಗ ಪ್ರಕರಣ ಇರ್ತವೆ. ಅದರಲ್ಲೇ
ಬ್ಯಾಂಕಿಂಗ್
ಆಮೇಲೆ ಸರ್ಕಾರ ವಿರುದ್ಧ ಇದ್ದ ಕೇಸ್ಗಳು ರಾಜಿ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಸರ್ಕಾರ ಅದಕ್ಕೆ ಇದು ಕೊಡಬೇಕಾಗತ್ತೆ. ಆ ಪಾರ್ಟಿ ಬಂದು ಕೆಲವೊಂದು EP ಇದೆ, ಅವು ನಾವು ಇದು ಮಾಡ್ತೀವಿ. ಡಿಕ್ಲರೇಷನ್ ಸೂಟ್ ಇರ್ತವೆ, ಅದು ಪ್ರಾಪರ್ಟಿ ಮ್ಯಾಟರ್ಸ್ ಸರ್ಕಾರದ ವಿರುದ್ಧ ಇದ್ದದ್ದು.
ಹೀನಸ್ ಕೇಸ್ಗಳು ಬರಲ್ಲ?
ಹಾಂ, ಅವು ಅದರಲ್ಲಿ ಕಂಪೌಂಡೇಬಲ್ ಆ್ಯಂಡ್ ನಾನ್ ಕಂಪೌಂಡೇಬಲ್ ಅಂತ ಇದೆ.
ಮರ್ಡರ್, ರೇಪ್, ಹೀನಸ್ ಕೇಸ್ಗಳು ಯಾವ ಬರಲ್ಲ?
ಕ್ರಿಮಿನಲ್ನಲ್ಲಿ 7 ವರ್ಷಕ್ಕಿಂತ ಹೆಚ್ಚಿನ ಪ್ರಕರಣಗಳು ಜಿಲ್ಲಾ ನ್ಯಾಯಾಲಯದಲ್ಲಿ ಅವು ನಾನ್ ಕಂಪೌಂಡೇಬಲ್ನಲ್ಲಿ ಬರ್ತವೆ. ಅವು ನಾವು ರಾಜಿ ಮಾಡೋಕ್ಕೆ ಬರೋದಿಲ್ಲ.
ರಾಜಿ ಮಾಡೋದು ಕೇಸ್ ಕೋರ್ಟ್ನಾಗ ನಡೆಸ್ಬೇಕು.
ಬರೋದಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಇದ್ದದ್ದು ಮಾತ್ರ. ಅದರಲ್ಲಿ ಎರಡು ಥರ ಇದೆ. ಅಪ್ ಟು 2 ಇಯರ್ಸ್ ಏನಿದೆ ಅದು without permission of the court ಮಾಡ್ಬೋದು. 2 ವರ್ಷದಿಂದ 7 ವರ್ಷಕ್ಕೆ with permission of the court. 2 ವರ್ಷದ ವಿದೌಟ್ ಪರ್ಮಿಷನ್ ಅವು compoundable. Some cases are compoundable with permission of the court. ಅದು 2ರಿಂದ 7 ವರ್ಷ ಒಳಗಾಗಿ ಮಾತ್ರ. ಕೆಲವೊಂದು ಮಿಸ್ಅಪ್ರಾಪ್ರಿಯೇಷನ್ಸ್ ಕೇಸ್ ಇದ್ದಾವೆ, ಅವನು ಇವನ್ ಕೋರ್ಟಿಗೇನು ಪರ್ಮಿಷನ್ ಕೊಡೋಕೆ ಬರಲ್ಲ. ಅಂದರೆ ಅಂಥದಕ್ಕೆ ಉತ್ತೇಜನ ನಾವು ಕೊಡೋಕ್ಕಾಗೋದಿಲ್ಲ. ಈ ಥೆಫ್ಟ್ಗಳಲ್ಲಿ ಮುಂಚೆ ಬರ್ತಿರಲಿಲ್ಲ, ಬಟ್ ಈಗ ಥೆಫ್ಟ್ ಕೇಸ್ಗಳಲ್ಲಿ ಆ ಕಂಪ್ಲೇನೆಂಟ್ ಇದ್ದಾನೆ, ಅವನು ಒಪ್ಪಿದರೆ ಆ ಥೆಫ್ಟ್ ಕೇಸಸ್ ನಾವೀಗ ಮಾಡ್ತಾ ಇದ್ದೀವಿ. ಸಣ್ಣ, ಯಾಕಂದರೆ ಅದು ಲಿಮಿಟ್ ಇದೆ, ಇಂತಿಷ್ಟು ಅಮೌಂಟ್ ಅಷ್ಟು ಮಟ್ಟಿಗೆ ಮತ್ತು ನಾವು ಮಾಡ್ತೀವಿ. ಸ್ಟೇಟ್ ಅಗೇನ್ಸ್ಟ್ ಭಾಳ ದರೋಡೆ ಅದು ಇದಾವೆ, ಅವು ಬರಲ್ಲ. ಅವು 7 ವರ್ಷಕ್ಕಿಂತ ಹೆಚ್ಚಿನ ಅಪರಾಧಗಳು ಇವೆ.
ಸರ್, ಈಗ ಗ್ರಾಮೀಣ ಮಟ್ಟದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ಎಷ್ಟು ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡಿದೆ ಅಂದಾಜು ನಮ್ಮ ಜಿಲ್ಲೆಯಲ್ಲಿ?
ಇನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪ್ರಾಧಿಕಾರ ಇದೆ, ತಾಲೂಕಾ ಮಟ್ಟದಲ್ಲಿ ತಾಲೂಕಾ ಪ್ರಾಧಿಕಾರ ಇದೆ. ತಾಲೂಕಾ ಏನು ಸಮಿತಿ ಇದ್ದಾವೆ, ಅವೆಲ್ಲ ಜಿಲ್ಲೆ ಎಲ್ಲ ನಮ್ಮ ತಾಲೂಕಿಗೆ ಎಲ್ಲ ಹಳ್ಳಿಗಳಿಗೆ ನಮ್ಮ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. PLVs ಇದ್ದಾರೆ ನಮ್ಮಲ್ಲೇ, ಅವರು ಸಹ ಇಡೀ ಪೂರ್ಣ ನಮ್ಮ ಜಿಲ್ಲಾದಲ್ಲಿ ನಾವು ಯಾಕಂದರೆ PLCs ಆಯ್ಕೆ ಮಾಡಬೇಕಾದ್ರೆ ಇಡೀ ಒಂದು ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಕವರ್ ಆಗುವಂತೆ ಮಾಡಿದ್ದೀವಿ. ಎಲ್ಲ ಥರದ್ದು ಇವನ್ ನಾನ್ NGOs ಇದ್ದಾರೆ, ಶಿಕ್ಷಕರಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರಿದ್ದಾರೆ, ಎಲ್ಲರನ್ನು ನಾವು ಪಾಲ್ಗೊಂಡಿದ್ದೇವೆ ಅದರಲ್ಲಿ. PLC total PLC ಎಷ್ಟಿದೆ ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ?
Sir, 68.
Total PLC 100 100.
Total ನಮ್ಮದು ಡಿಸ್ಟಿಕ್ 50 ಸರ್, ಉಳಿದವರೆಲ್ಲ 25 25 ಸರ್.
ಹ್ಞೂ, ಒಂದು ಜಿಲ್ಲೆಗೆ ಒಂದು, ಈಗ ನಮ್ಮ ಕಾನೂನು ಜಿಲ್ಲಾ ಪ್ರಾಧಿಕಾರಕ್ಕೆ 50 PLC ಇದ್ದಾರೆ. ಪ್ರತಿ ತಾಲೂಕುಗಳಿಗೆ 20-25 ನಾವು ಆಯ್ಕೆ ಮಾಡಿದ್ದೇವೆ. ಅವು ಇಡೀ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರಿದ್ದಾರೆ, ಎಲ್ಲರೂ ನಾವು ಮತ್ತು ಲಾ ಸ್ಟೂಡೆಂಟ್ಸ್ ಇದ್ದಾರೆ. ಅವರು ಇಡೀ ಒಂದು ತಾಲೂಕಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಸರ್, ಈಗ ಲೋಕ ಅದಾಲತಿಗೆ
ವಕೀಲರುಗಳು ಹೇಗೆ ಸ್ಪಂದಿಸ್ತಾ ಇದ್ದಾರಾ ಅವರು?
ಸ್ಪಂದಿಸ್ತಾ ಇದ್ದಾರೆ. ಈ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣ ಸಹಕಾರ ನಮ್ಮ ವಕೀಲರ ಸಂಘದಿದೆ. ನಮ್ಮ ಹೋದ ಸಾರಿ ನಮ್ಗೆ ಸ್ವಲ್ಪ ಕಡಿಮೆ ಆಯಿತು. ಆಚೆ ಹಿಂದೆ ನಾವು ನಮ್ಮ ರಾಜ್ಯದಲ್ಲಿ ಮೂರನೇ ಸ್ಥಾನ ನಾವು ಪಡೆದಿದ್ವಿ. ಹೆಚ್ಚಿನ ಪ್ರಕರಣಗಳ ಥರ್ಡ್ ಸ್ಟ್ಯಾಂಡ್ ನಾವು ಸ್ಥಾನದಲ್ಲಿ ಇದ್ದೀವಿ. ನಮ್ಮ
ಎಷ್ಟು disposal sir case last
last time
ಹಿಂದಿನ ಇದ್ರ ಒಂದು ವರ್ಷದಲ್ಲಿ ಎಷ್ಟು ಬಂದಿತ್ತು, ಎಷ್ಟು ಡಿಸ್ಪೋಸ್ ಆಯ್ತು?
ಈ ಪೆಂಡಿಂಗ್ ಪ್ರಕರಣಗಳಲ್ಲಿ ನಾವು disposal, pending disposal
ಇದು pending matter.
Disposal.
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 Disposal pending matter.
ನಲ್ಲಿ ನಾವು 11,623 ಕೇಸಸ್ ಡಿಸ್ಪೋಸ್ ಆಗಿದೆ ಪೆಂಡಿಂಗ್ ನ್ಯಾಯಾಲಯದಲ್ಲಿ ಇದ್ದಂಥ.
ಇದು ಯಾವ ಯಾವ ಪೀರಿಯಡ್ ಸರ್? ಲಾಸ್ಟ್ ಇಯರ್ ಅಂತ, ಈ ವರ್ಷದ?
ಈ ವರ್ಷ.
ಲಾಸ್ಟ್ ಮಂತ್, ಲಾಸ್ಟ್ ಲೋಕ ಅದಾಲತ್. ಲಾಸ್ಟ್ ಲೋಕ ಅದಾಲತ್. ಅದು 14/9/2024ರಲ್ಲಿ ನಡೆದಿತ್ತು.
ಸರ್, ಯಾವಾಗ ಸರ್?
14/9/2024.
ಸರ್, 13.
ಯಾವುದು?
ಇಲ್ಲಿ.
ಲೋಕ ಅದಾಲತ್.
ಇಲ್ಲಿ ಮೇಲೆ.
14/9/2020. 11,623 ಪ್ರಕರಣ ಪೆಂಡಿಂಗ್ ಇದ್ದದ್ದು. ಪೆಂಡಿಂಗ್ ಪ್ರಕರಣಗಳು ಇಷ್ಟಿತ್ತು. ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇದ್ದದ್ದು ಇಷ್ಟು ಪ್ರಕರಣ ಇತ್ಯರ್ಥವಾಗಿದ್ದಾವೆ.
ಬಾಕಿ ಇರ್ತಕ್ಕಂಥ ಪ್ರಕರಣಗಳು ಇತ್ಯರ್ಥ ಆಗಿದೆ.
ಆಮೇಲೆ ಇದ್ರದ್ದು ಪ್ರೀ ಲಿಟಿಗೇಷನ್ ಕೇಸಸ್ಸು 2,22,345 ಪ್ರಕರಣಗಳು ಇತ್ಯರ್ಥ ಆಗಿದ್ದಾವೆ.
ಇದು ಇತ್ಯರ್ಥ 2 ಲಕ್ಷ?
ಆಗಿದೆ, ಇತ್ಯರ್ಥ ಆಗಿದ್ದಾವೆ. 2,22,345.
Pre litigation.
Pre litigation case.
Sir, ಒಂದು ಕ್ವಶನ್.
ಜಿಲ್ಲೆಯಲ್ಲಿ
ಈ ಲೋಕ ಅದಾಲತ್ಗೆ ಯಾರು ಪೀಪಲ್ ಅಂದ್ರೆ ಯಾರು ಒಂದು ಕೇಸ್ ಮಾಡ್ತಾರೆ ಅವ್ರು ಬರ್ಬೇಕಾ ಅಥವಾ ಲೋಕ ಅದಾಲತ್ ಅಥವಾ ಕೋರ್ಟ್ ಡಿಸೈಡ್ ಮಾಡ್ತಾರೆ?
ಇಲ್ಲ, ಎರಡು ಪಾರ್ಟಿಗಳನ್ನು ಕರಿತೀವಿ ನಾವು. ಇಬ್ಬರ ಸಂಧಾನಕ್ಕೆ ಒಂದು ನ್ಯಾಯಾಧೀಶರ ಕಡೆಯಿಂದ ಒಬ್ಬರು ಮೆಂಬರ್ಸ್ ಇರ್ತಾರೆ. ಆಮೇಲೆ ವಕೀಲರಿಂದ ಒಬ್ಬರು ವಕೀಲ, ಹಿರಿಯ ವಕೀಲರು, ಇಬ್ಬರು ಜನ ಇರ್ತಾರೆ. ಇಬ್ಬರು ಪಾರ್ಟಿ ಜನ ಬರಬೇಕು. ಆ ಇಬ್ಬರು ಪಾರ್ಟಿ ಜನ ನಾವು ಅವ್ರಿಗೆ ಮನವೊಲಿಸಿ, ಅವರಿಗೆ ಅವರ ಏನು ಕೇಸ್ ಇದೆ, ಏನು ಲೂಪ್ ಇದೆ, ಕಾನೂನಲ್ಲಿ ಏನಿದೆ, ಕೊನೆಗೆ ಅವರು ಏನಾಗ್ಬೋದು ಎಲ್ಲ ತಿಳಿ ಹೇಳೋದು, ಅವರಿಗೆ ಒಂದು ಸಮಾಧಾನಕಾರಕವಾದಂಥ ಇದಕ್ಕೆ ಇತ್ಯರ್ಥಕ್ಕೆ ಬರುವಂಥ ಮಾಡಿ, ಅವರು ರಾಜಿ ಮೂಲಕನೇ ನಾವು ಫೋರ್ಸ್ ಮಾಡಲ್ಲ. ಇಲ್ಲಿ ಯಾವುದೇ ಫೋರ್ಸ್ ಇರೋದಿಲ್ಲ.
ಈಗ 14 ಅಂದ್ರೆ ಯಾವಾಗ ಸರ್ ನೆಕ್ಸ್ಟ್?
14/12/24.
14/12.
14/12.
14/12, ಮುಂದಿನ ತಿಂಗಳು.
ಹಾಂ, ಮುಂದಿನ ತಿಂಗಳಾಯ್ತು.
ಎಷ್ಟದ ಸರ್ ನಿಮ್ಮ ಎಷ್ಟು ಕೇಸಸ್ ಆಲ್ರೆಡಿ ಮಾಡಿ?
ಈಗ ನಾವು ಈಗ ಟೋಟಲಿ ನಮ್ಮ ಜಿಲ್ಲೆಯಲ್ಲಿ ಪೆಂಡಿಂಗ್ ಇದ್ದದ್ದು ಕೇಸು
ಲಿಸ್ಟ್ ಮಾಡಿರೋ.
ಅಂದ್ರೆ how many you listed for this Lok Adalat?
ಮಾಡ್ತೀನಿ ಮಾಡ್ತೀನಿ. ಅಲ್ಲಿ ಹೇಳ್ತೇನೆ. ಟೋಟಲ್ ನಮ್ಮಲ್ಲಿ ಪೆಂಡೆನ್ಸಿ 68,604 ಕೇಸ್ ಜಿಲ್ಲಾದ್ಯಂತ ನಾಲ್ಕಿದ್ದಾವೆ.
68,604.
ಇನ್ನೂವರೆಗೆ ನಾವು ಇದಕ್ಕೆ ಈ ಲೋಕ ಅದಾಲತ್ಗೆ ರೆಫರ್ ಮಾಡಿದ್ದು ಕೇಸಸ್ಸು 7,875.
ಇನ್ನೂ ಹೆಚ್ಚಾಗ್ಬೋದು.
ಇನ್ನೂ ಹೆಚ್ಚು ಮಾಡ್ತೀವಿ, ಇನ್ನೂ ಹೆಚ್ಚು ಮಾಡ್ತೀವಿ. ಈ ಹೋದ ಸರ್ತಿ ಆಗಿದೆ 11, ಒಂದು 15,000 ತನಕ ನಾವು ಪೆಂಡಿಂಗ್ ಇದ್ದದ್ದು ಕೇಸಸ್ ಇತ್ಯರ್ಥ ಮಾಡುವ ಪ್ರಯತ್ನ ಆಗೋ ಸಾಧ್ಯತೆ ಇದೆ.
ಅದೇ ಈ ವಾರ ಈಗ ಆಲ್ರೆಡಿ 7,800 ಎಷ್ಟುವರೆಗೆ ಏನೋ ಆಗ್ಬೋದು ಸಾಧ್ಯತೆಗಳು? ಇನ್ನೊಂದು 8,000 ಬರ್ತದೆ, 20,000 ಬರ್ಬೋದು.
ಇನ್ನು 20,000 ತನಕ, 20,000 ತನಕ ಮಾಡ್ತೀವಿ.
ಸೊ 20,000ದಲ್ಲಿ ಒಂದು 15,000 ಡಿಸ್ಪೋಸ್ ಮಾಡಕ್ಕೆ ನಿಮ್ಗೆ ಅವಕಾಶ.
15,000 ತನಕ ಡಿಸ್ಪೋಸ್ ಮಾಡ್ತೀವಿ.
ಸರ್, ಕ್ಯೂರಿಯಾಸಿಟಿ ಒಂದು ಕ್ವಶನ್.
ಹಾಂ,
ಟ್ರಿಬ್ಯುನಲ್ ಮತ್ತು ಕೋರ್ಟ್ ಅದು ಅದರದ್ದು ಡಿಫ್ರೆನ್ಸ್ ಸ್ವಲ್ಪ ಹೇಳ್ರಿ ಸರ್. ಟ್ರಿಬ್ಯುನಲ್ ಯಾವ್ದಕ್ಕಂತಾರೆ, ಕೋರ್ಟ್ ಅದಕ್ಕಂತಾರೆ?
ಸ್ಪೆಷಲ್ವಾಗಿ ಒಂದು ಕೇಸಸ್ಗಳಿಗೆ ಒಂದು ನ್ಯಾಯಾಧಿಕರಣ ಮಂಡಳಿ ನೇಮಿಸ್ತಾರೆ. ಈ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂತು, ವಿಶೇಷ ಒಂದು ಕಾನೂನು ಬಂದಾಗ ಅದರಲ್ಲಿ ಟ್ರಿಬ್ಯುನಲ್ ವ್ಯವಸ್ಥೆ ಇದೆ. ಉಳಿದ ರೆಗ್ಯುಲರ್ ಆಗಿ ಕೋರ್ಟ್ ಇದ್ದೇ ಇರ್ತದೆ. ಈಗ ಸ್ಪೆಷಲ್ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂತು, ಸುಮಾರು ಪ್ರಕರಣಗಳು ಬಂದವು. ಆವಾಗ ಇಡೀ ದೇಶಾದ್ಯಂತ ಎಲ್ಲ ಯಾರು ಉಳುಮೆ ಮಾಡ್ತಾರೋ ಅವ್ರ ಜಮೀನು ಆ ಒಂದು ಲಿಮಿಟ್ ಹಾಕಿದ್ರು. 74ಕ್ಕಿಂತ ಮುಂಚಿತವಾಗಿ ಯಾರು ಜಮೀನು 1474ನಲ್ಲಿ ಯಾರು ಜಮೀನು ಉಳುಮೆ ಮಾಡ್ತಾರೆ ಅವ್ರು ಫಾರ್ಮ್ ನಂಬರ್ 7 ತುಂಬಬೇಕು. ಅದರ ಟ್ರೈಬ್ಯುನಲ್ನಲ್ಲಿ ಅದನ್ನು ಬಗ್ಗೆ ವಿಚಾರಣೆ ನಡೆಸಿ ಅವ್ರಿಗೆ ಅದು ಗ್ರ್ಯಾಂಟ್ ಮಾಡುವಂಥ ವ್ಯವಸ್ಥೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ನಲ್ಲಿ ಇತ್ತು. ಅವು ಎಷ್ಟು ಪ್ರಕರಣ ಅಂದರೆ ಸಾವಿರಾರು ಪ್ರಕರಣಗಳು ಇದ್ದವು. ಆ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಕ್ಕೆ ವಿಳಂಬವಾಗುತ್ತೆ. ಅದಕ್ಕೆ ಒಂದು ಸ್ಪೆಷಲ್ ವ್ಯವಸ್ಥೆ ಆ ಕಾನೂನಿನಡಿಯಲ್ಲೇ ಇರುತ್ತೆ.
ಅದು ವಕ್ಫ್ ಟ್ರಿಬ್ಯುನಲ್ ಮತ್ತು ಎರಡು ಸೇಮ್ ಸರ್.
ಈಗ
ವಕ್ಫ್ ಟ್ರಿಬ್ಯುನಲ್ ಬೇರೆ, ಅದು ಬೇರೆ.
ವಕ್ಫ್ ಬೋರ್ಡ್ ಅದು ಬೇರೆನೇ, ಅದು ಟ್ರಿಬ್ಯುನಲ್ ಅದು ವಕ್ಫ್ ಆ್ಯಕ್ಟ್ನಲ್ಲೇ ಇದೆ ಅದು.
ಟ್ರಿಬ್ಯುನಲ್, ವಕ್ಫ್ ಟ್ರಿಬ್ಯುನಲ್. ಅದ್ರ ಆಫೀಸ್
ಅದಕ್ಕೆ ಆ ಸ್ಪೆಷಲ್ ಆ್ಯಕ್ಟ್ನಲ್ಲೇ ಅದು ಟ್ರಿಬ್ಯುನಲ್ ವ್ಯವಸ್ಥೆ ಇರುತ್ತೆ. ಆವಾಗ ಅಲ್ಲಿ ಆ್ಯಕ್ಟ್ನಲ್ಲೇ ಮಾಡ್ತಾರೆ. ಇತರೆ ನಮ್ಮ ನ್ಯಾಯಾಲಯದಾಗೆ ಅವರಿಗೆ ಜುರಿಸ್ಡಿಕ್ಷನ್ ಇರೋದಿಲ್ಲ ಆ ಒಂದು ಸ್ಪೆಷಲ್ ಆ್ಯಕ್ಟ್ನಲ್ಲಿ. ವಕ್ಫ್ ಆ್ಯಕ್ಟ್ನಲ್ಲಿ the Waqf board ಏನು ನಿರ್ಣಯ ಕೊಡ್ತದೆ ಅದು ಫೈನಲ್ ಅಂತ ಮಾಡಿದ್ದಾರೆ. ಅದಕ್ಕೆ ಒಂದು ಮೇಲ್ಮನವಿ ಅಥವಾ ರಿಟ್ ಪಿಟಿಷನ್ ಸಲ್ಲಿಸೋದು ನ್ಯಾಯಾಲಯಕ್ಕೆ ಯಾವುದೇ ಅವಕಾಶ ಇಲ್ಲ. The decision of the Waqf is final. ಆ ಕಾನೂನು ಹೇಳ್ತದೆ. ನಮ್ಮೇನು ಕಾನೂನು ರಚನೆ ಮಾಡಿದಾರೆ ಆವಾಗ legislator have given power to the board. ಆವಾಗ ಮಾಡಿದಾಗ ಆವಾಗ ಸ್ವಲ್ಪ ಅದು ಯೋಚನೆ ಆಗಿದ್ದರೆ ಈ ರೀತಿ ಈಗ ನಮಗೆ ಅಮೆಂಡ್ಮೆಂಟ್ ಮಾಡೋದು ಅವಕಾಶ ಬರ್ತಿರಲಿಲ್ಲ.
ಆಫೀಸ್ ಎಲ್ಲಿ ಇರ್ತಾರೆ ಸರ್?
ನಾವು we are facing so many problems, so some amendment has been sought.
ಅಲ್ಲ, ಆಫೀಸ್ ಎಲ್ಲಿ ಸರ್?
ಈಗೇನೈತೆ ಒಂದು ಪ್ರಾಧಿಕಾರ ಕೊಟ್ಟಂದರೆ it cannot be challenged in any courts of the India.
ಇಲ್ಲ ಸರ್.
ಸಾರ್ವಜನಿಕರಲ್ಲಿ ಒಂದು ಕನ್ಫ್ಯೂಷನ್ ಇದೆ ಸರ್. ಈ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಮುಸ್ಲಿಂ ನ್ಯಾಯಾಧೀಶರೇ ಇರಬೇಕು ಅಂತಕ್ಕಂಥದ್ದು ಏನಾದ್ರು ಇದೆಯಾ?
ಅಲ್ಲಿ ಮೆಂಬರ್ಸ್ ಅದು ವಕ್ಫ್ ಆ್ಯಕ್ಟ್ನಲ್ಲಿ ಬರೆದಿದ್ದಾರೆ. ಯಾಕಂದರೆ ಮತ್ತು ಜಲೀನ್ ಇದು ಮತ್ತು ಇದ್ರಲ್ಲಿ ಭಾಳ ಹೆಚ್ಚು ತಗೊಳ್ಳೋದು ಬೇಡ ಅಲ್ವಾ? ಅಲ್ಲಿ ಪ್ರಕರಣದಲ್ಲಿದೆ. ಮತ್ತು ನಾವು ನ್ಯಾಯಾಧೀಶರ ಅದು ಹೇಳಿದರೆ ಬೇಕಾದ್ರೆ ಈ ಥರಲ್ಲಿ ಹೇಳೋದು ಬೇಡ ಅಲ್ವಾ? ಇದೆ ಮತ್ತು ಯಾಕಂದರೆ it is pending before the ಇದು, ಮತ್ತೆ ಅಲ್ಲಿ ಹೈಕೋರ್ಟ್ ಹೋಗುತ್ತೆ, ಸುಪ್ರೀಂ ಕೋರ್ಟ್ ಹೋಗುತ್ತೆ. ಅದು ಏನಾಗ್ತದೆ, ಆ್ಯಕ್ಟ್ನಲ್ಲೇ ಆ ರೀತಿ ಒಂದು ವ್ಯವಸ್ಥೆ ಇರುತ್ತೆ. The act has given full power to the board. ಆವಾಗ ಇಷ್ಟು ಜಾಗರೂಕತೆ ಇರಲಿಲ್ಲ ಜನಗಳಲ್ಲಿ. ಆವಾಗ 57ಕ್ಕಿಂತ ಮುಂಚೆ ಇಷ್ಟು ಮೀಡಿಯಾ ಇರಲಿಲ್ಲ, ಪೇಪರ್ಸ್ ಇರಲಿಲ್ಲ, ಅನ್ಎಜುಕೇಟೆಡ್ ಭಾಳ ಜನ ಇದ್ದರು. No one has questioned it ಆವಾಗ. ಇವಾಗ ಆಗೋದಿಲ್ಲ ಅಲ್ವಾ? ಇವಾಗ ನೋಡಿರಿ, ಸ್ವಲ್ಪ ಇದ್ದರೆ ಪೀಪಲ್ will, ನಿಮ್ಮ ಪಾತ್ರ ಭಾಳ ದೊಡ್ಡದಿದೆ ಅಲ್ವಾ? ಬೇಕು ಅಲ್ವಾ? ಜಾಗೃತಿ ಬರುತ್ತೆ. ಅದರ್ವೈಸ್ ಪೀಪಲ್ will ಎಲ್ಲೆಲ್ಲಿ ಕೆಲಸ ಇರ್ತದೆ ನೋಡಿ, ಎಷ್ಟೆಷ್ಟುಗಳಲ್ಲಿ ಎಷ್ಟೆಷ್ಟು ತೊಂದರೆ ಆಗುತ್ತೆ. ನಾವು you are seeing the in Vijapur itself. ಯಾಕಂದರೆ ನಮ್ಮ ಮನೆಯಲ್ಲೇ ಯಾರಾದ್ರು ತೀರ್ಕೊಂಡ್ರೆ ನಮಗೆ ದುಃಖ ಅಂತ ಗೊತ್ತಾಗತ್ತೆ. ನಮ್ಮದು ಏನಾದ್ರು ಹೋದಾಗ ನಮಗೆ ಅನ್ನಿಸ್ತದೆ, ಬೇರೆಯವ್ರದ್ದು ಹೋದರೆ ಹೋತು ಹೋಗಲಿ ಬಿಡ್ರಿ, ಅದು ಅಷ್ಟು ದುಃಖ ಬರೋಲ್ಲ. ಹೀಗಾಗಿ ಎಷ್ಟೋ ಕಡೆ ಪ್ರಾಬ್ಲಮ್ ಆಗಿದ್ದಾವೆ. ಆ ಥರದಿಂದ
ಮಂಡಳಿ ಮುಖ್ಯಸ್ಥರು ಯಾರು?
ಪ್ರಾಬ್ಲಮ್ ಆದಾಗ ನಮಗೆ ಈಗ ನೋಡಿರಿ, ಇಲ್ಲಿ ವಿಜಾಪುರ ಆಯಿತು, all the Bijapur people aware ಬಂತು, ಏನು ಐತಿ ಅಂತ ಅನ್ನೋದು ಅಲ್ವಾ? ಹೀಗೆ ಪ್ರತಿಯೊಂದೊಂದು ಆ್ಯಕ್ಟ್ನಲ್ಲಿ ಕೊಡಬೇಕಾದಾಗ ಕೊನೆಗೆ if the power is vested with the High Court or Supreme Court ಇದ್ದಾಗ ಏನಾರೇ ಅವರಿಗೆ ಆ ಟ್ರೈಬ್ಯುನಲ್ಲಿ ಪ್ರಾಧಿಕಾರದಲ್ಲಿ ಅನ್ಯಾಯವಾದರೆ they can approach the High Court and ಅಲ್ವಾ? ಅದು ನೀವು ಕಸತ್ಕೊಂಡು ಬಿಟ್ಟರೆ ಅಲ್ಲಿ ಏನೇನು ಆಯ್ತು ಅಂತಂದ್ರೆ ಅವಾಗ ಏನು ಮಾಡೋದು? ಎಲ್ಲ ಪರಿಶೀಲನೆ ಈ ತಮಗೂ ಅದು ಗೊತ್ತಿದೆ ಹೇಗೆ ಅವು ಇರ್ತವೆ. ಈ ನ್ಯಾಯಾಲಯದಲ್ಲಿ ಏನು ಪಾರದರ್ಶಕತೆ ಇದೆ, ಎಲ್ಲ ಇದೆ. ಏನಾದ್ರು ತಪ್ಪಾದರೆ ಅಪ್ ಟು ಸುಪ್ರೀಂ ಕೋರ್ಟ್ ಇದೆ. ಈವನ್ ಹೈಕೋರ್ಟ್ನಲ್ಲಿ ಆದರೆ ಡಿವಿಷನ್ ಬೆಂಚ್ನಲ್ಲಿ ಅಪೀಲ್ ಇರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಡಿವಿಷನ್ ಬೆಂಚ್ ಆದರೆ ಫುಲ್ ಬೆಂಚ್ಗೆ ಹೋಗೋಕೆ ಅವಕಾಶ ಇರುತ್ತೆ.
ಸರ್, ಈಗ ನೀವು ಹೇಳೋದು ಕರೆಕ್ಟ್ ಸರ್. ಸಾಮಾನ್ಯ ರೈತರಿಗೆ, ಗ್ರಾಮೀಣ ಪ್ರದೇಶಕ್ಕೆ ತಾಲೂಕಾ ಕೋರ್ಟ್ನಾಗ ಆಡೋ ಶಕ್ತಿ ಇಲ್ಲ. ಆ ಹೈಕೋರ್ಟ್ ಮಟ್ಟ ಎಲ್ಲಿ ಹೋಗಿ ಸರ್?
ಅದಕ್ಕೆ ನಮ್ದು ಜಿಲ್ಲಾ
20 ವರ್ಷ 30 ವರ್ಷ ಆದ್ರೂ ಪ್ರಕರಣ ಇತ್ಯರ್ಥ ಆಗ್ತಾ ಇಲ್ಲ. ಇದು ಒಂದು. ಎರಡನೇದು, ಈಗ ಲೋಕ ಅದಾಲತ್ ಬಿಡ್ರಿ, ಬೇರೆ ಪ್ರಕರಣಗಳು ನೀವೇ ಹೇಳಿದ್ರಿ ಈಗ 60,000 ಪ್ರಕರಣ ಅದ.
ಹ್ಞೂ
ಈಗ ನೀವು ಒಂದು ಮರ್ಡರ್ ಮಾಡ್ತಾರೆ, ನಿಮ್ಗೊಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಹ್ಞೂ
4 ತಿಂಗಳು 3 ತಿಂಗಳು ಜೈಲಾಗಿರ್ತಾರೆ, ಬೇಲ್ ತಗೊಂಡು ಹೊರಗೆ ಬಂದು ಮತ್ತೆ ಅದೇ ಮೋಸ ಕೊಡ್ತಾರೆ. ಆ ಪ್ರಕರಣ ವಿಚಾರಣೆಗೆ ಯಾವಾಗಬೇಕು, ಅವ್ರು ತಪ್ಪಿತಸ್ಥರಂತ ಆರೋಪ ಯಾವ ಸಾಬೀತಾಗಬೇಕು? ಇದು ಈ ವ್ಯವಸ್ಥೆಗೆ ಏನಿದೆ ನ್ಯಾಯ ಇದ್ರಲ್ಲಿ ಕಾನೂನು?
ಅಲ್ಲಲ್ಲ, ಈಗ ಫಾಸ್ಟ್ ಡಿಸ್ಪೋಸಲ್ ಆಗ್ತಾ ಇದ್ದಾವೆ. ಈಗ ನೋಡಿರಿ, ಈಗ ಒಂದು ನ್ಯಾಯಾಲಯಗಳು ಇದ್ದಾವೆ, ತಾವು ಹೊರಗೆ ಹೋಗುವ ತಾವು ನೋಡ್ತೀರಿ, ಬರುವ ಪ್ರಕರಣಗಳೂ ಇದ್ದಾವೆ.
ನಿಮ್ಮದೇ ಯಾಕೆ ಸಂಖ್ಯೆಗಳು?
ಒಳಹರಿವು ಇದೆ, ಹೊರಗೆ ಹೋಗೋದೂ ಇದೆ. ಈಗ ಒಂದು ನ್ಯಾಯಾಲಯದಲ್ಲಿ ಒಂದು ನ್ಯಾಯಾಲಯ ಎಷ್ಟು ಮಾಡ್ಬೋದು? 1,000 ಮಾಡ್ತಾಯಿದ್ರೆ 2,000 ಬಂದರೆ
ಅದಕ್ಕೆ ಸರ್.
ಒಳಹರಿವು 2,000 ಆದರೆ whether one person can dispose 2,000, 1,000 pendency ಉಳಿತಾ ಹೋಗ್ತೈತೆ. ನ್ಯಾಯಾಲಯದ ಮೇಲೆ ವಿಶ್ವಾಸ ಜನರದ್ದು ಹೆಚ್ಚಾಯ್ತು ಅಂತಂದ್ರೆ ಪ್ರಕರಣ ಹೆಚ್ಚಾಗ್ತವೆ.
ನ್ಯಾಯಾಧೀಶರ ಸಂಖ್ಯೆನೂ ಹೆಚ್ಚಾಗಬೇಕು.
ಮಾಡ್ತಾ ಇದ್ದಾರೆ, ಅದೇ that is the part of the government ಅಲ್ವಾ.
ಹೆಚ್ಚಾಗಬೇಕು ಕೇಸ್ ಬೇಸ್ ಮೇಲೆ.
ಆಮೇಲೆ ನಮ್ಮಲ್ಲೇ ಏನಿದೆ, ನಿಷ್ಠ ಡಿಸ್ಪೋಸ್ ಮಾಡೋದು ಅಷ್ಟೇ ಅಲ್ಲ, ಒಳ್ಳೆಯ ಒಂದು ತೀರ್ಪಾಗಿ ಡಿಸ್ಪೋಸ್, ನ್ಯಾಯ ಸಿಗಬೇಕು ಜನಕ್ಕೆ. ಡಿಸ್ಪೋಸ್ ಅಂದರೆ ತೆಗೆದು ಹಾಕೋದಲ್ಲ, ಎಲ್ಲ ಹೋಗ್ರಿ ಹೋಗ್ರಿ ಎಲ್ಲ ಡಿಸ್ಪೋಸ್ ಹೆಂಗೆ ಬೇಕಾ, there are two parts.
ಒಂದು civil matter ಕೋರ್ಟಿಗೆ ಬಂದ್ರೆ ಮೂರು ತಲೆಮಾರು ಹೋಗುತ್ತೆ.
ಇಲ್ಲಿ ನಮ್ಮಲ್ಲೇ ಏನಿರುತ್ತೆ, ಹಾಂ,
ಒಂದು ಸಿವಿಲ್ ಮ್ಯಾಟರ್ ಕೋರ್ಟಿಗೆ ಬಂದ್ರೆ ಮೂರು ತಲೆಮಾರು ಸಫರ್ ಆಗುತ್ತೆ.
ಇವಾಗ ಶಾರ್ಟ್ ಆಗ್ತಾ ಇದೆ ನೋಡಿರಿ ಎಲ್ಲ. ಈಗ ನೋಡಿರಿ, ಎಲ್ಲರದು ಮನೋಭಾವನೆ ಹೇಗಿರುತ್ತೆ. ಈಗ ಯಾರ ಸ್ವಾಧೀನ ಇದ್ದಾನಲ್ಲ ಅವ್ನು ಕೊಡೋಕೆ ಬಯಸೋದಿಲ್ಲ. ಈವನ್ ನನಗೆ ಎದುರು ಇದೆ, ಎಷ್ಟಿದೆ ನಾನು ಹೋಗಬೇಕು, ಕಾನೂನಲ್ಲಿ ಅವಕಾಶ ಇದ್ದಾವೆ, ಯಾಕೆ ಅಪೀಲ್ ಮಾಡೋಕ್ಕೆ? ಒಂದು ಸರ್ತಿ ನ್ಯಾಯಾಲಯದಲ್ಲಿ ಏನಾದ್ರು ತಪ್ಪಾದರೆ ತಿದ್ದುಪಡಿ ಮಾಡೋಕ್ಕಿದೆ, ಅದೇ ದುರುಪಯೋಗ ತೊಗೊಂಡ್ರೆ ಎಲ್ಲ ಸಾಮಾಜಿಕ ಇದ್ದಲ್ಲಿ ನಾವು ಇದೇವಲ್ಲ, ಎಲ್ಲರದು ಕರ್ತವ್ಯ ಇದೆ. ಈಗ ನಮ್ಮದು ಏನೇನು ಕೇಸ್ ಸುಮ್ಮನೆ ಈಗ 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 ಮೇಲ್ಮನವಿ ಮಾಡೋಕ್ಕೆ ಯಾಕೆ ಅವಕಾಶ ಕೊಟ್ಟಿದೆ?
ಮರುಪರೀಕ್ಷೆ ಆಗಿಲ್ಲ ಅಂತ ಒಂದು ಉದ್ದೇಶ ಸರ್.
ಏನಾರೇ ತಪ್ಪಾಗ್ಬೋದು. ಕೆಲವೊಂದು ಸತಿ ಪಕ್ಷಗಾರಿಗೆ ತಮ್ಮ ಕೇಸ್ ರಿಪ್ರೆಸೆಂಟೇಷನ್ ಮಾಡೋಕ್ಕೆ ಅವಕಾಶ ಇರೋದಿಲ್ಲ, ಏನೇನೋ ಆಗಿರ್ತೈತೆ ಅವ್ರಿಗೆ. ಆರೋಗ್ಯ ಏನೇ ಇರಲಿ, ಕೇಸ್ ನಡೆದಾಗ ಅವನ ಆರೋಗ್ಯದಿಂದ ಬಳಲ್ತಿದ್ದಾನೆ, ಅವ್ನು ಬರೋಕ್ಕಾಗಲಿಲ್ಲ, ನೀವು ಇತ್ಯರ್ಥ ಮಾಡಿಬಿಟ್ರೆ ಅವ್ನಿಗೆ ಅನ್ಯಾಯ ಆಗ್ತದಾ? ಅದಕ್ಕೆ ಒಂದು ಮೇಲ್ಮನವಿ ಅವಕಾಶ ಇದೆ. ಅದಕ್ಕೆ ಜನರು ದುರುಪಯೋಗ ಪಡ್ಕೊಂಡ್ರೆ, ಕಾನೂನಲ್ಲಿ ನೋಡಿ ಎಲ್ಲ 100% ಪ್ಯೂರ್. ಸಮ್ ಒಂದು ಅಪವಾದ ಇಟ್ಟಿರ್ತಾರೆ, ಯಾಕೆ? ಕೆಲವರಿಗೆ ಅನ್ಯಾಯ ಆಗಿರುತ್ತೆ, ಅದರಿಂದ ಅವರಿಗೆ ಅದೇ ಬಾಗಲಿನಿಂದ ಎಲ್ಲರೂ ಪಾಸ್ ಆಗಿಬಿಟ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಡೋಕ್ಕೆ ಎಲ್ಲ. ಇವನ್ ನ್ಯಾಯವಾದಿಗಳು ನ್ಯಾಯಾಲಯ ಆದಷ್ಟು ಮಟ್ಟಿಗೆ ಬೇಗ ಇತ್ಯರ್ಥ ಮಾಡುವಂಥ ಪ್ರಯತ್ನ ಮಾಡಬೇಕು. ನ್ಯಾಯಾಧೀಶರ ಕೆಲಸ ಎಂಜಾಯ್ಮೆಂಟ್ ಜಾಬ್ ಅಲ್ಲ, ಯಾಕಂದರೆ ಆದಷ್ಟು ಮಟ್ಟಿಗೆ ಮ್ಯಾಕ್ಸಿಮಮ್ ಕೆಲಸ ಮಾಡಬೇಕು. ಬೇರೆ ಅಧಿಕಾರಿಗಳಿಂದ ನಾವು ಹೋಲಿಕೆ ಮಾಡೋಕ್ಕಾಗಲ್ಲ. ಈವನ್ ನ್ಯಾಯವಾದಿಗಳು ಸಹ ಅವ್ರ ಪಕ್ಷಿಗಾರಿಗೆ ಮೆರಿಟ್ಸ್ ಇರಲಿಲ್ಲ ಅಂದರೆ ಅನ್ನೆಸೆಸರಿ ಒಂದು ದುಡ್ಡು ಬರುತ್ತೆ ಅಂತ ಹೋರಾಟ ಮಾಡಬಾರ್ದು. ಆವಾಗ we can give quick justice ಅಲ್ವಾ. ಒಂದು ಈವನ್ ನೋಡಿ ನೀವು ಈ ಥರದ್ದು ಮರ್ಡರ್ ಕೇಸ್, ಅದು ಇವಳು ದೆಹಲಿಯಲ್ಲಿ ಮರ್ಡರ್ ಆಗಿತ್ತಲ್ಲ, ದೆಹಲಿಯಲ್ಲಿ ನಿರ್ಭಯದ್ದು, ಸುಪ್ರೀಂ ಕೋರ್ಟ್ ಆದ್ರೂ ಇತ್ಯರ್ಥ ಆಗಿ ಗೆಲ್ಕೊಡ್ಬೇಕಂದ್ರೆ ಸುಮಾರು ಪಿಟೇಷನ್ ಬಂದು ರಾತ್ರೋರಾತ್ರಿ ಎಷ್ಟು ನೋಡಿ ಒಂದು ಪಿಟಿಷನ್ ಹಾಕಿದ್ದಾರೆ ಸುಪ್ರೀಂ, ಏನು ಕಿತ್ತಾಕಕ್ಕೆ ಬರೋದಿಲ್ಲ, ಮತ್ತು ಮೆರಿಟ್ಸ್ ಮೇಲೆ ಇಯರ್ ಮಾಡಿ ಎಷ್ಟು ತೊಂದರೆ ಮಾಡಿದರು. ಮಾಡೋರು ಮಾಡಬಾರ್ದಲ್ವಾ? ಇಷ್ಟ ನ್ಯಾಯಾಲಯಕ್ಕೆ ಬ್ಲೇಮ್ ಮಾಡಿದ್ರೆ ಆಗಲ್ಲ ಅಲ್ವಾ? ಇಲ್ಲಿ ನೋಡಿರಿ, ಯಾವಾಗ ತನಕ ನಾವೆಲ್ಲ ಸಾರ್ವಜನಿಕರು, we are part of the state, ಎಲ್ಲರೂ ತಮ್ಮ ತಮ್ಮ ಕರ್ತವ್ಯ ನಾವು ಅರ್ಥ ಮಾಡ್ಕೊಂಡ್ರೆ the state will be beautiful, beautiful one.
ಕೆಲವೊಂದು Frame ಬಿಟ್ಟು ಮಾತಾಡಕ್ಕಾಗಲ್ಲ.
ಹಾಂ,
ಫ್ರೇಮ್ ಬಿಟ್ಟು
That ನೋಡಿ, ಏನೈತಿದೆ ಎಲ್ಲ ಭಾಳ ಕಷ್ಟ ಇದೆ. ಕಾರಣ ಎಲ್ಲರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ನಾವು ಸರಿಯಾಗಿ ಮಾಡಿದ್ರೆ everything will is beautiful ಅಲ್ವಾ? Thank you, thank you.
ಕಕ್ಷಿದಾರ ಪರವಾಗಿ.